ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಕ್ಯೂ ಎಲ್ ಎಫ್ನಲ್ಲಿ ಸಾಕಷ್ಟು ಜನರು ಹಣ ಹಾಕಿಕೊಂಡಿದ್ದಾರೆ. ವಿತ್ಡ್ರಾ ಮಾಡ್ಕೊಳ್ಳಿಕ್ಕೆ ಬೇರೆ ಬೇರೆ ಸಮಸ್ಯೆಗಳು ಬರ್ತಾ ಇದ್ದಾವೆ ಈ ಕ್ಯೂ ಎಲ್ ಎಫ್ ಕಂಪ್ನಿ ಕಡೆಯಿಂದ. ಮತ್ತು ಸಾಕಷ್ಟು ಹಣ ಸಹಿತ ಕ್ಯೂ ಎಲ್ ಎಫ್ ಕಂಪ್ನಿದಲ್ಲಿ ಉಳ್ಕೊಂಡಿದೆ. ನಾವು ನೋಡಿ ತೃಪ್ತಿ ಪಡ್ಬೋದು ಹೊರತಾಗಿ ಅದನ್ನು ತೆಗೆದುಕೊಂಡು ಅನುಭವಿಸಿ ತೃಪ್ತಿ ಪಡಲಿಕ್ಕೆ ಆಗ್ತಾ ಇಲ್ಲ. ಆ ಒಂದು ಟೈಮ್ ಈ ದಿನ ಈ ದಿನ ನಮಗೆ ಒದಗಿ ಬಂದಿದೆ. ಯಾಕಂತೇಳಿದರೆ ನೋಡೋದಷ್ಟೇ ಹೊರತಾಗಿ ನಾವು ಅನುಭವಿಸ್ಲಿಕ್ಕೆ ಆಗ್ತಾ ಇಲ್ಲ, ಆ ಹಣವನ್ನು ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಬಟ್ ಬಟ್ ಈ ಕ್ಯೂ ಎಲ್ ಎಫ್ ಕಂಪ್ನಿದವನಂತೂ ಒಂದರ ಮೇಲೆ ಒಂದು ಒಂದರ ಮೇಲೆ ಒಂದು ಕಂಡೀಷನ್ಗಳನ್ನು ಹಾಕ್ತಾ ಹೋಗ್ತಾ ಇದ್ದಾನೆ. ಬಟ್ ಅವನಿಗೆ ಮಾನ ಮರ್ಯಾದೆ ಇದೇನೋ ಗೊತ್ತಿಲ್ಲ, ಹೇಳಿದಂತೆ ನಡ್ಕೊಳ್ತಾ ಇಲ್ಲ. ಕಂಪ್ನಿದವನಿಗೆ ಸ್ವಲ್ಪ ಆದರೂ ಜನರ ಒಂದು ಕಷ್ಟನೇ ಅರ್ಥ ಆಗ್ತಿಲ್ಲ. ಇರಲಿ, ನಮ್ಮದು ಇಷ್ಟು ಹಣ ಇದೆ ಅಷ್ಟು ಹಣ ಇದೆ ಅಂತ ನಾವು ಅದ್ರ ಬಗ್ಗೆ ಆಲೋಚನೆ ಮಾಡೋದಿಲ್ಲ. ಬಟ್ ಬೇರೆಯವರಿಗೆ ಬರಬೇಕಾಗಿರ್ತಕ್ಕಂಥ ಲಾಸ್ಟ್ ಲಾಸ್ಟ್ ಹಾಕಿರ್ತಕ್ಕಂಥ ಜನರಿಗೆ ಹಣನೇ ಬರ್ತಾ ಇಲ್ಲ. ಈಗೇನು ಮಾಡೋದು? ಈಗ ಯಾವ ಥರ ಕಂಡೀಷನ್ಗಳು ಹಾಕಿದಾನೆ ಅಂತ ಹೇಳಿದ್ರೆ, ಫಸ್ಟ್ ಸ್ಟಾರ್ಟಿಂಗ್ದಿಂದ ಅವನು ಏನು ಹಾಕಿದೆ, ಯಾವತ್ತು ನಮಗೆ ಒಂದು ಎರಡು ಮೂರು ದಿನ ನಿಂದ್ರಿಸಿದ ನಿಂದ್ರಿಸಿದ ಮೇಲೆ ಅವನು ಅವತ್ತಲ್ಲಿದ್ದಾನೆ ಅವನ ಚಾಳಿಯನ್ನು, ಕೆಟ್ಟ ಚಾಳಿಯನ್ನು ಆವತ್ತಿನಲ್ಲಿದ್ದಾನೆ ಪ್ರಾರಂಭ ಮಾಡಿದ. ನಾವು ಏನು ಹೇಳ್ತಾನೆ, ವಿತ್ಡ್ರಾ ಮಾಡ್ಕೋ ಪ್ರಾರಂಭದಲ್ಲಿ ವಿತ್ಡ್ರಾ ಮಾಡ್ಕೊಳ್ತಕ್ಕಂಥದ್ದು ಮತ್ತು ರೀಚಾರ್ಜ್ ಮಾಡ್ಕೊಳ್ತಕ್ಕಂಥ ಸಾಫ್ಟ್ವೇರ್ನ ಅಪ್ಡೇಟ್ ಮಾಡ್ತಿದ್ದೀವಿ. ಅಪ್ಡೇಟ್ ಮಾಡಿ ನೆಕ್ಸ್ಟ್ ನಾವು ಬಿಡ್ತೇವೆ, ಪ್ರತಿಯೊಬ್ಬರಿಗೆ ಈಸಿ ಆಗೋ ಥರ ನಾವು ಮಾಡ್ತೇವೆ ಅಂತೇಳಿ ಹೇಳಿದ. ಮತ್ತು ಆದಮೇಲೆ ಬೇರೆ ಬೇರೆ ರೀತಿಯಲ್ಲಿ ಕಂಡೀಷನ್ಗಳನ್ನು ಮತ್ತೆ ಹಾಕಿದ. ನೀವು ಪ್ರತಿಯೊಬ್ಬರು ಟ್ರೇಡಿಂಗ್ ಮಾಡಿ ಮಾಡ್ಕೊಳ್ಳಿ, ಟ್ರೇಡಿಂಗ್ ಮಾಡ್ಬೇಕಂತೇಳಿದರೆ ನಿಮ್ಮ ಹಣ ಮತ್ತು ವಿತ್ಡ್ರಾ ಮಾಡ್ಕೋಬೇಕಂತೇಳಿದರೆ ನಿಮಗೆ ಕೆ ವೈ ಸಿ ಮಾಡ್ಕೋಬೇಕು. ಕೆ ವೈ ಸಿ ಮಾಡ್ಕೊಂಡಿಲ್ಲ ಅಂತೇಳಿದರೆ ನಿಮ್ಮ ಹಣ ನಿಮಗೆ ಬರೋದಿಲ್ಲ. ಅದಕ್ಕೆ ಕೆ ವೈ ಸಿ ಮಾಡ್ಕೊಳ್ಳೋಕ್ಕೆ ಆರು ಸಾವಿರ ಹಣವನ್ನು ಇಟ್ಟ. ಆರು ಸಾವಿರ ಹಣವನ್ನು ಹಾಕಿಕೊಳ್ಳೋದು ಅಷ್ಟು ಸಮಂಜಸ ಅಲ್ಲ ಅಂತೇಳಿ ಸಾಕಷ್ಟು ಜನರು ವಿಡಿಯೋ ಮಾಡಿದರು ಮತ್ತು ವಿಡಿಯೋ ಮೂಲಕ ಹೇಳಿದರು, ಬೇಡ ಅಂತಲೇ ಹೇಳಿದರು. ಓಕೆ, ಬಟ್ ಆದರೂ ಜನರು ಮೀರಿ ಇಷ್ಟೊಂದು ಹಣ ಇದೆಯಲ್ಲ, ಇಷ್ಟೊಂದು ಹಣ ಐತಂದಮೇಲೆ ಏನಾದರೂ ಆಗಲಿ ಒಂದು ಆರು ಸಾವಿರಕ್ಕೆ ಇನ್ಯಾಕೆ ಭಯ ಪಡೋದು ಅಂತೇಳಿ ಮತ್ತೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅವನು ಅವನ ಕಂಪ್ನಿದವನು ಏನು ಪ್ಲಾನ್ ಮಾಡಿದಾನೆ ಅಂತೇಳಿದರೆ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹಣವನ್ನು ಅವನು ಕಿತ್ಕೊಂಡು ದೋಚ್ಕೊಂಡು ಹೋಗ್ಬೇಕು ನಿಮ್ಮ ಹತ್ರ. ಈಗಾಗಲೇ ನನ್ನ ಪ್ರಕಾರ ಕ್ಯೂ ಎಲ್ ಎಫ್ ಕಂಪ್ನಿ ಮುಚ್ಕೊಂಡು ಹೋಗಿದೆ.
ಒಂದು ಜೀವ ಸುಮ್ಮನೆ ಅವನು ಏನಿಲ್ಲ, ಈ ಕಂಪನಿ ಸುಮ್ಮನೆ ಜಸ್ಟು ಎಲ್ಲ ಮುಚ್ಚಿ ಲೆಕ್ಕಾಚಾರ ಮಾಡಿ ಇಟ್ಕೊಂಡಿದ್ದಾರೆ. ಅವನು ಒಬ್ಬ ಅವನು ಒಬ್ಬನಿಗೆ ಒಂದು ಎರಡು ಮೆಸೇಜ್ ಹಾಕಿ ಈ ಥರ ಮೇಂಟೈನ್ ಮಾಡು, ಅಲ್ಲಿವರೆಗೂ ನಿನಗೆ ಸಂಬಳ ಕೊಡ್ತೇವೆ ಅಂತೇಳಿ ಇಟ್ಟಿದ್ದಂಗಿದ್ದಾರೆ ಒಬ್ಬರು ಇಬ್ಬರಿಗೆ. ಬಟ್ ನಮಗೆ ಜನರಿಗೆ ಯಾವ ಥರ ಮೋಸ ಮಾಡ್ತಿದ್ದಾನೆ, ಯಾವ ಥರ ಆಸೆಗಳನ್ನು ಹುಟ್ಟಿಸಿ ಯಾವ ಥರ ಮಾಡ್ತಿದ್ದಾನೆ ಅನ್ನೋದು ನಮ್ಮ ಜನರಿಗೆ ಗೊತ್ತಾಗ್ತಿಲ್ಲ. ಇಲ್ಲಿ ಒಂದು ಸತ್ಯ ಹೇಳ್ಬೋದು ನೋಡಿ, ಈ ಕಂಡೀಷನ್ಗಳನ್ನ ಕೆ ವೈ ಸಿ ಮಾಡಿಕೊಂಡ್ರು, ಮತ್ತು ಆರು ಸಾವಿರ ಹಣವನ್ನು ಹಾಕಿ ಮತ್ತೆ ಕೆ ವೈ ಸಿ ಮಾಡ್ಕೊಂಡಿದ್ದಾರೆ. ಮತ್ತು ಸಾಟರ್ಡೆ ಸಂಡೇ ಎರಡು ದಿನ ಸ್ಯಾಲ್ರಿ ಬ್ಯಾಲೆನ್ಸ್ ಅಮೌಂಟ್ ಸಹಿತ ವಿತ್ಡ್ರಾ ಕೊಟ್ಟಿದ್ದಾನೆ. ಬಟ್ ಈ ಟೋಟಲ್ ಅಸೆಟ್ ವ್ಯಾಲ್ಯೂನಲ್ಲಿರ್ತಕ್ಕಂಥ ಹಣ ಮಾತ್ರ ಇವತ್ತು ಸೋಮವಾರ ವಿತ್ಡ್ರಾ ಇಟ್ಕೊಂಡ್ರೆ ಸಮಸ್ಯೆ ಬರ್ತಾ ಇದೆ. ನಿಮ್ಮ ಇನ್ವೈಟರ್ ಇನ್ವೈಟರ್ ಯಾರಿದ್ದಾರೆ ಅವರು ಅಂದರೆ ನಿಮ್ಮನ್ನು ಸೇರಿಸಿರ್ತಕ್ಕಂಥ ವ್ಯಕ್ತಿಗಳು ನಿಮ್ಮನ್ನು ಸೇರಿಸಿರ್ತಕ್ಕಂಥ ವ್ಯಕ್ತಿಗಳು ಕೆ ವೈ ಸಿ ಮಾಡ್ಕೊಂಡಿರ್ಬೇಕಂತೇಳಿ ಹೇಳ್ತಾ ಇದೆ. ಬಟ್ ಆದರೆ ನಮಗೆ ಸೇರಿಸಿರ್ತಕ್ಕಂಥ ವ್ಯಕ್ತಿಗಳು ಸಹಿತ ಕೆ ವೈ ಸಿ ಮಾಡ್ಕೊಂಡಿದ್ದಾರೆ. ಬಟ್ ಆದರೆ ಸುಮ್ಮನೆ ಈ ಥರ ಮೆಸೇಜು ಬರ್ತಾ ಇದೆ. ಏನಂತ ಹೇಳಬೇಕು ಇವನಿಗೆ? ಓಕೆ ನೋಡಿ, ಆ ಕಂಡೀಷನ್ ಆಯಿತು, ಈ ಕಂಡೀಷನ್ ಆಯಿತು, ಮತ್ತು ಎಂತೆಂಥ ಕಂಡೀಷನ್ಗಳು ಹೇಳಿ ಈಗ ಸೇರಿಸಿದಾನೆ ಅಂತೇಳಿದ್ರೆ ಫಸ್ಟ್ ಸ್ಟಾರ್ಟಿಂಗ್ನಿಂದ ಸಾಫ್ಟ್ವೇರ್ ಅಪ್ಡೇಟ್ ಆಯಿತು, ಮತ್ತು ಕೆ ವೈ ಸಿ ಆಯಿತು, ಮತ್ತು ಬೇರೆ ಬೇರೆ ಏನು ಫಾಸ್ಟೆಸ್ಟು ವಿತ್ಡ್ರಾ ಅಂತೆ ಹತ್ತು ನಿಮಿಷದಿಂದ ಎಪ್ಪತ್ತೆರಡು ಗಂಟೆ ಒಳಗಡೆ ನಿಮಗೆ ವಿತ್ಡ್ರಾ ಬರೋ ಥರ ಸಾಫ್ಟ್ವೇರ್ನ ರೀಸ್ಟೋರ್ ಮಾಡಿದ್ದೀವಿ, ಚೆನ್ನಾಗಿ ರೆಡಿ ಮಾಡಿದ್ದೀವಿ. ಯಾರಾದರೂ ನಿಮಗೆ ಹಣ ಬಂದಿಲ್ಲ ಅಂತೇಳಿ ಟೆನ್ ಪರ್ಸೆಂಟ್ ನೀವು ಕ್ಲೈಮ್ ಮಾಡ್ಕೋಬೋದಂತೆ. ಟೆನ್ ಪರ್ಸೆಂಟ್ ಕ್ಲೈಮ್ ಮಾಡ್ಕೋಬೋದು ಕಂಪ್ನಿ ಕಡೆಯಿಂದ. ನಿಮಗೆ ಹತ್ತು ಅರ್ಧ ಅಂದರೆ ಒಂದು ತಾಸು ಒಳಗಡೆ ಅಮೌಂಟ್ ಬಂದಿಲ್ಲ ಅಂತ ಹೇಳಿದ್ರೆ ಹತ್ತು ಪರ್ಸೆಂಟ್ ನಾವು ಕಂಪ್ನಿಗೆ ನಾವು ಕೇಳಿ ಪೆನಲ್ಟಿಯನ್ನು ಹಾಕಿ ನಾವು ಕಂಪ್ನಿ ಕಡೆಯಿಂದ ತೆಗೆದುಕೊಳ್ಬೋದಂತೆ. ಆ ಥರ ಹೇಳ್ತಕ್ಕಂಥ ಸುಳ್ಳು ಹೇಳಿದ್ದಾನೆ. ಮತ್ತು ಅದರಲ್ಲೇ ಮತ್ತಿನ್ನೂ ಒಂದು ಏನು, ಜಾಸ್ತಿ ನೀವು ರೀಚಾರ್ಜ್, ನೀವು ಬೇಗ ಬೇಗ ರೀಚಾರ್ಜ್ ಮಾಡ್ಕೊಂಬಿಡಿ ಯಾರಾದರೂ ಇದ್ದರೆ ಸಿಕ್ಸ್ ತೌಸಂಡ್ಗೆ. ಈಗ ಟೆನ್ ತೌಸಂಡು ನಾವು ಸ್ಟಾರ್ಟಿಂಗ್ ಫೀಸೇ. ಈಗ ಫಸ್ಟ್ ಸ್ಟಾರ್ಟಿಂಗಲ್ಲಿ ಮೂರು ಸಾವಿರ ಮೂರು ಸಾವಿರ ಇತ್ತು, ಈಗ ಆರು ಸಾವಿರವನ್ನು ಮಾಡಿದ್ವಿ. ಆರು ಸಾವಿರದಿಂದ ಈಗ ಮತ್ತೆ ಹತ್ತು ಸಾವಿರ ಮಾಡ್ತೀವಿ ಸ್ಟಾರ್ಟಿಂಗ್, ಅಂದರೆ ಸೇರ್ಕೊಳ್ತಕ್ಕಂಥ ಸ್ಟಾರ್ಟಿಂಗ್ ಫೀಸ್ ಏನಿದೆ ಅಲ್ವಾ ರೀಚಾರ್ಜ್ ಮಾಡ್ಕೊಳ್ಳೋದು, ಈಗ ಆರು ಸಾವಿರ ಹೋಗಿ ಹತ್ತು ಸಾವಿರ ಮಾಡ್ತೀವಿ. ಯಾರು ಜಾಯ್ನ್ ಆಗೋರು ಇತ್ತಂದ್ರೆ ಜಾಯ್ನ್ ಆಗಿಬಿಡಿ ಅಂತ ಹೇಳ್ತಾನೆ. ಮತ್ತು ಅದನ್ನು ಒಂದು ಆಸೆ ತೋರಿಸಿ ಮತ್ತೆ ಆರು ಸಾವಿರ ಕೆ ವೈ ಸಿ, ಈ ಕೆ ವೈ ಸಿ ಮಾಡ್ಕೊಳ್ಳೋಕ್ಕೆ ಇವ್ನಿಗೆ ಯಾಕೆ ನಾವು ದುಡ್ಡು ಕೊಡಬೇಕು? ಕೆ ವೈ ಸಿ ಮಾಡ್ಕೊಳ್ಳೋಕೆ ಇವ್ನಿಗೆ ಯಾಕೆ ನಾವು ದುಡ್ಡು ಕೊಡಬೇಕು? ಆಪ್ಷನ್ ಕೊಟ್ಟರೆ ಸಾಕ್ತಾನೆ, ನಾವು ಆಪ್ಷನ್ ಅದನ್ನೇ ನಾವು ಕೆ ವೈ ಸಿ ಮಾಡ್ಕೊಳ್ತೇವೆ. ಅವ್ನು ಲಾಗಿನಲ್ಲೇ ಕೆ ವೈ ಸಿ ಕೊಡಲಿ. ಇಷ್ಟು ದಿನ ಇಲ್ಲಾರ್ದು ಕೆ ವೈ ಸಿ ಇವತ್ತೇ ಇವನು ರಾಜ, ಇವನು ರಾಮಪ್ಪ, ಇವನು ಇವನೇನು ಇವತ್ತೇ ಬಿಡಬೇಕಾ? ಕೆ ವೈ ಸಿ ಇಲ್ಲಾರ್ದೆ ನಾವು ಹಣ ತೊಗೊಂಡಿಲ್ವಾ? ಕೆ ವೈ ಸಿ ಇಲ್ಲಾರ್ದೇ ನಾವು ಮನಿ ಲ್ಯಾ ಮನಿ ಲ್ಯಾಂಡ್ರಿಂಗು ನಮ್ಮ ಅಕೌಂಟ್ಗಳು ಫೀಸ್ ಮಾಡ್ತೀವಿ. ಇವೆಲ್ಲ ಬ್ಲ್ಯಾಕ್ ಮೇಲು, ಏನು ಮಾಡೋಕ್ಕಾಗಲ್ಲ. ಈ ಕಂಪ್ನಿದವನು ಏನು ಮಾಡಲ್ಲ.
ಅದಾಯ್ತಾ? ನಮ್ಮ ಮೇಲೆ ಮನಿ ಲ್ಯಾಂಡ್ರಿಂಗ್ ಕೇಸ್ ಹಾಕಿಸಿ ನಮ್ಮ ಬ್ಯಾಂಕ್ ಅಕೌಂಟ್ಗಳು ಸಹಿತ ಫ್ರೀಜ್ ಮಾಡಿಸೋಷ್ಟು ಇವನಿಗಿಲ್ಲ. ಬ್ಯಾಂಕ್ ಅಕೌಂಟ್ಗಳೇನ ಅವ್ರ ದೇಶದ ಆಸ್ತಿನ, ಅವ್ರ ದೇಶದಲ್ಲಿರ್ತಕ್ಕಂಥ ಅಕೌಂಟ್ಗಳು ಅವು ನಮ್ಮ ಭಾರತ ದೇಶದ, ನಮ್ಮ ಭಾರತ ದೇಶದಲ್ಲಿ ಎಷ್ಟೋ ಅಕೌಂಟ್ಗಳು ಫ್ರೀಜ್ ಮಾಡಿಸೋಷ್ಟು ಅವನಿಗಿದೆನಾ? ಸಾಧ್ಯನೇ ಇಲ್ಲ. ಇವನು ನಮ್ಮ ಜನದ ಜನರನ್ನ, ಅಮಾಯಕ ಜನರನ್ನ ಬೆದರಿಸಿ ಹಣ ಕಿತ್ಕೊಳ್ಳೋಕ್ಕೆ ಮಾಡ್ತಿದ್ದಾನೆ, ಆಯಿತಾ? ಮತ್ತಿನ್ನೂ ಒಂದು, ನಾವೇನು ನಾವೇನು ಈಗ ಸಾಮಾನ್ಯ ಏನು ಸ ಎಲ್ರಿಗೂ ಏನು ಅರ್ಥ ಆಗೋದಿಲ್ಲ ಅಂತನಾ? ಹಾಂ, ಅವನು ಏನಾದರೂ ಬೈ ಚಾನ್ಸಾಗಿ ನಮ್ಮ ಅಕೌಂಟ್ಗಳು ಫ್ರೀಜ್ ಮಾಡಬೇಕು ಅದು ಇದು ಅಂತೇಳಿ ನಾವು ಓ ಟಿ ಪಿ ಹೇಳಿದ್ರಲ್ಲ, ಹಾಂ, ಬಟ್ ಅದಕ್ಕೇ ಈ ಕಂಪ್ನಿ ಈಗಾಗಲೇ ಮುಚ್ಕೊಂಡು ಹೋಗಿದೆ. ನಾವಂತೂ ಇದರಲ್ಲಿ ಜಸ್ಟ್ ನಾನು ಈಗ ಸಾಕಷ್ಟು ಜನರು ಹೇಳೋದ್ರಿಂದ ನಾನು ಕೆ ವೈ ಸಿ ನಿಮ್ಮ ಇನ್ವೈಟರ್ ಅಂದರೆ ನಿಮ್ಮ ಮೇಲಿರ್ತಕ್ಕಂಥವ್ರು ನೀವು ಕೆ ವೈ ಸಿ ಮಾಡ್ಕೊಂಡಿಲ್ಲ ಸರ್ ಅಂತಂದದಕ್ಕೆ ನಾನು ಮಾಡ್ಕೊಂಡಿರಲಿಲ್ಲ, ಕೆ ವೈ ಸಿಯನ್ನು ನಾನು ಮಾಡ್ಕೊಂಡಿರಲಿಲ್ಲ. ಬಟ್ ಆದರೆ ಸಾಕಷ್ಟು ಜನರು ಒತ್ತ ಒತ್ತಾಸೆಗೆ ನಾವು ಕೆ ವೈ ಸಿಯನ್ನು ಮಾಡ್ಕೊಂಡ್ವಿ. ಬಟ್ ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ ಕೆ ವೈ ಸಿ ಮಾಡ್ಕೊಳೋಣ ಬಿಡು ಅಂತೇಳಿ ನಾನು ಕೆ ವೈ ಸಿ ಮಾಡಿಕೊಂಡೆ. ಮಾಡಿಕೊಂಡ್ರೆ ಯಾರಿಗೂ ಬಟ್ ಅದು ಏನು ತೋರಿಸ್ತಿದೆ ಗೊತ್ತಾ ನಿಮಗೆ? ಹಾಂ, ಏನು ತೋರಿಸ್ತಿದೆ ಅದು ನಾನು ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ತೇನೆ ನೋಡಿ. ವಿತ್ಡ್ರಾ ಮಾಡಲಿಕ್ಕೆ ಹೋದರೆ ಈಗ ನಾವು ಒಂಬತ್ತು ಗಂಟೆ ಆಗಿಲ್ಲ, ಹೌದು ತಾನೆ? ಇಲ್ಲಿ ನೋಡಿ ವಿತ್ಡ್ರಾ ಅಂತ ಮೇಲೆ ಹೋಗ್ತೇನೆ ನೋಡಿಯಪ್ಪ. ಮತ್ತಿನ್ನೊಂದು ಹೊಸ ವರ್ಷ ಸ್ಟಾರ್ಟ್ ಮಾಡಿದೆ. ಈಗಾಗಲೇ ನಂದು ಕೆ ವೈ ಸಿ ಆಗಿದೆ. ಬಟ್ ಏನಾಗ್ತದೆ ನೋಡಿ, ಹಾಂ, ಇಷ್ಟೊತ್ತು ಇರಲಾರ್ದು ಮೆಸೇಜು ಈಗ ಈಗ ಬಂದಿದೆ. ಇದು ನೋಡಿ, ಹಾಂ, ಇದೆ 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 ಈಗ ಬಂದಿದೆ ನೋಡೋಣ. ಈಗ ಜಸ್ಟ್ ನಾನು ಅಮೌಂಟ್ ಹಾಕ್ಲಿಕ್ಕೆ ಹೋದರೆ ಒಂದು ಒಂದು ಲಕ್ಷ ಅಂತ ಅಂದ್ಕೊಳ್ಳಿ ಸುಮ್ಮನೆ, ಒಂದು ಲಕ್ಷ ಹಣವನ್ನು ಹಾಕಿಕೊಂಡ್ರೆ ಏನು ಬರ್ತಾಯಿದೆ ಹಾಂ ನೋಡಿ. You cannot withdraw money, you cannot withdraw money because your inviter inviter has not completed K Y C verification ಅಂತ ಹೇಳ್ತಾ ಇದ್ದಾನೆ. ಯಾಕೆ ಕೆ ವೈ ಸಿ ನಮ್ಮ ನಮಗೆ ಅಪ್ಲೈನರು ಅವರು ಕೆ ವೈ ಸಿ ಮಾಡ್ಕೊಂಡಿದ್ದಾರೆ. ಎಲ್ರಿಗೂ ನಾನು ಸಹಿತ ನನ್ನ ಕೆಳಗಡೆ ಇರ್ತಕ್ಕಂಥವ್ರಿಗೆ ಆದರೂ ಆಗಬೇಕಲ್ವಾ? ಯಾರಿಗೂ ಇಲ್ಲ, ಯಾರಿಗೂ ಬರ್ತಾ ಇಲ್ಲ. ಬಟ್ ನಾವು ಈ ಸಿಕ್ಸ್ ತೌಸಂಡ್ ಹಾಕಿ ನಾವೇ ಬಕ್ರಗಳು ಆದಂಗೆ ನಾವು ಆರು ಸಾವಿರ ಕಳ್ಕೊಂಡ್ವಿ. ಈಗ ಆರು ಸಾವಿರ ಅಂತ ಕಳ್ಕೊಂಡ್ವಿ. ನಾನು ಇಷ್ಟೊತ್ತು ಅದಕ್ಕೇ ವೀಡಿಯೋ ಮಾಡಿರಲಿಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ನಾನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಬಟ್ ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಸರ್ ಒಂದು ವೀಡಿಯೋ ಮಾಡಿ ಹಾಕಿ ಇದ್ರದ್ದು ಏನಂತ ಕೇಳುತ್ತಿದ್ದದಕ್ಕೆ ನಾನು ಈಗ ಜಸ್ಟ್ ವೀಡಿಯೋ ಮಾಡಿದೆ. ಒಂದು ಎರಡು ಮೂರು ದಿನದಿಂದಲೂ ಸಹಿತ ನಾನು ವೀಡಿಯೋ ಮಾಡೋದು ಕ್ಯೂ ಎಲ್ ಎಫ್ನಲ್ಲಿ ಸಂಬಂಧಪಟ್ಟಂಗೆ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಇದಂತೂ ಕಂಡೀಷನ್ ಹಾಕಿ ನಮಗೆ ಮೋಸ ಮಾಡ್ತಾನೆ ಅನ್ನೋದು ಗೊತ್ತಿತ್ತು.
ಅದೇ ಥರ ನಾವು ಯಾರಿಗೂ ಹಣ ಹಾಕಬೇಡಿ ಮತ್ತು ಸೇರಬೇಡಿ, ಇದು ಬಾಗಿಲು ಮುಚ್ಚಿದೆ ಕ್ಯೂ ಎಲ್ ಎಫ್ ಕಂಪ್ನಿ ಅಂತಲೇ ಹೇಳಿದ್ದೀನಿ. ಸಾಕಷ್ಟು ಜನರು ಸಾಕಷ್ಟು ರೀತಿಯಲ್ಲಿ ಅರ್ಥ ಮಾಡ್ಕೊಂಡಿದ್ದಾರೆ, ಯಾರೂ ಜಾಯ್ನ್ ಆಗಿಲ್ಲ, ಹೊಸಬ್ರು ಸೇರಿಕೊಂಡಿಲ್ಲ. ಅವನು ಜನರಿಗೆ ಮೋಸ ಮಾಡಿ ಮೋಸ ಮಾಡಿ ಇನ್ನು ನಾವು ಅದು ಬಿಡ್ತೀನಿ ಇದು ಬಿಡ್ತೀನಿ ಏನೇನೋ ಹೇಳ್ಕೊಂಡು ಇದು ಮಾಡ್ತಾ ಇದ್ದಾನೆ, ಹಣವನ್ನು ದೋಚ್ತಾ ಇದ್ದಾನೆ. ನಮ್ಮ ಜನರು ಬುದ್ಧಿವಂತರಾಗಬೇಕು. ಇಷ್ಟು ದಿನ ನಾವು ಯಾವಾಗ ಅವನು ಸ್ಟಾಪ್ ಮಾಡಿದೋ ಅವತ್ತಲ್ಲಿದ್ದ ಯಾರೂ ಈ Q L F company join ಆಗ್ತಾಯಿಲ್ಲ, ಕ್ಯೂ ಎಲ್ ಎಫ್ ಕಂಪ್ನಿಗೆ ಜಾಯ್ನ್ ಆಗ್ತಾಯಿಲ್ಲ. ಬಟ್ ಅದನ್ನು ನೋಡಿಕೊಂಡು ಆ ಉದ್ದೇಶ ಇಟ್ಕೊಂಡು ಈಗ ಮತ್ತೆ ಅದು ಇದು ಸಿಕ್ಸ್ ತೌಸಂಡ್ ರೀಚಾರ್ಜ್ ಮಾಡ್ಕೊಳ್ಳಿ, ಕೆ ವೈ ಸಿ ಯಾಕೆ ಕೆ ವೈ ಸಿ ಯಾ ಏನು ಕೆ ವೈ ಸಿಗೆ ಹಣ ಕಟ್ಟೋದು? ಎಲ್ಲಿ ಪ್ರಪಂಚದಾಗ ಕೆ ವೈ ಸಿಗೆ ಮಾತ್ರ ಹಣ ಕಟ್ತಕ್ಕಂಥದ್ದು ಎಲ್ಲಿ ನೋಡಿಲ್ಲ. ಆಪ್ಷನ್ ಕೊಟ್ಟರೆ ನಾವೇ ಮಾಡ್ಕೊಳ್ತೀವಿ. PAN card, Aadhaar card, bank account number ಹಾಕಿ ಸೆಲ್ಫಿ ಫೋಟೋ ಮತ್ತು ನಾವು ಸೆಲ್ಫಿ ಫೋಟೋ ಫೇಸ್ ಆಪೋಸಿಟ್ ಇಟ್ಕೊಂಡು ನಾವು ಸ್ಕ್ಯಾನ್ ತೆಗಿತೀವಿ. ಎಲ್ಲ ಕೆ ವೈ ಸಿ ಮಾಡ್ಕೊಳೋದು ನಮ್ಗೆ ಗೊತ್ತಿದೆ. ಬಟ್ ಇವನು ಕೆ ವೈ ಸಿ ಮಾಡ್ಕೊಳ್ಳೋಕೆ ದುಡ್ಡು ಹಾಕ್ಸೋದು, ಅದು ದುಡ್ಡು ಹಾಕ್ಸಿ ಅವನು ತೊಗೊಳ್ಳೋದಿಲ್ಲ, ನಮ್ಮ ವ್ಯಾಲೆಟ್ಗೆ ಹಾಕ್ಸೋದು, ನಮ್ಮ ವ್ಯಾಲೆಟ್ಗೆ ಮತ್ತೆ ಜಮಾ ಆಗುತ್ತೆ. ಅದು ನಮ್ಮ ಅಮೌಂಟಿಗೆ ನಮ್ಮ ವ್ಯಾಲೆಟ್ಗೆ ಜಮಾ ಆಗುತ್ತೆ. ಮತ್ತು ಏನಂದರೆ ಒಟ್ಟು ಟೋಟಲ್ ಅವ ಅವನು ಅವು ನಮ್ಮ ವ್ಯಾಲೆಟ್ ಬಿದ್ದರೂ ಅದು ಅವನ ಅಕೌಂಟಿಗೆ ಬಿದ್ದಂಗೆ, ಅದು ಅವನ ಅಕೌಂಟದಲ್ಲಿ ಇರ್ತಕ್ಕಂಥ ಹಣ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಇದಂತೂ ಸಾಕಷ್ಟು ಜನರಿಗೆ ಒಂದು ಅವೇರ್ನೆಸ್ ಬರಲಿ ಅಂತೇಳಿ ನಾನು ಈ ಥರ ಹೇಳ್ತಾ ಇದ್ದೀನಿ. ಕ್ಯೂ ಎಲ್ ಎಫ್ ಕಂಪ್ನಿ ಮುಚ್ಚಿದೆ. ಕ್ಯೂ ಎಲ್ ಎಫ್ ಕಂಪ್ನಿಗೆ ನೀವು ಹಣ ಹಾಕಬೇಡಿ. ಯಾರು ಕೆ ವೈ ಸಿ ಮಾಡ್ಕೊಳ್ಳೋರು ಇದ್ದರೆ ಕೆ ವೈ ಸಿ ಮಾಡ್ಕೋಬೇಡಿ. ಇನ್ನು ಪೆಂಡಿಂಗನ್ನು ಉಳಿಸಿ, ಯಾರು ಕೆ ವೈ ಸಿ ಮಾಡ್ಕೋಬೇಡಿ. ಹೊಸ ಹೊಸ ಕಂಡೀಷನ್ಗಳನ್ನು ಹಾಕ್ತಾ ಇದ್ದಾನೆ, ಹೊಸ ಹೊಸ ನಿಬಂಧನೆಗಳನ್ನು ತರ್ತಾ ಇದ್ದಾನೆ. ಯಾರಿಗೂ ಒಂದು ರೂಪಾಯಿ ಅಂತ ಹಣ ಕೊಡೋದಿಲ್ಲ. ಸ್ಯಾಟರ್ಡೆ ಸಂಡೇ ಮಾತ್ರ ಸ್ಯಾಲ್ರಿ ಅಮೌಂಟನ್ನು ಕೊಟ್ಟಿದ್ದಾನೆ. ಸ್ಯಾಲ್ರಿ ಅಮೌಂಟು ಸ್ಯಾಲ್ರಿ ಅಮೌಂಟು ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಅದರಲ್ಲಿ ಅದರಲ್ಲಿ ಏನು ಲಕ್ಷಗಟ್ಟಲೆ ಅಮೌಂಟ್ ಇದೆಯಾ? ಇಲ್ಲ, ಲಕ್ಷಗಟ್ಟಲೆ ಅಮೌಂಟೇ ಇಲ್ಲ. ಅಬ್ಬಬ್ಬ ಅಂದರೆ ಐವತ್ತು ಸಾವಿರ ತನಕ ಇರುತ್ತೆ ಅಷ್ಟೇ. ಯಾರದೇ ಆಗಲಿ ಒಂದು ಇಪ್ಪತ್ತು ಸಾವಿರ ಇರ್ಬೋದು. ಯಾರ್ದಿದೆ? ಯಾರ್ದು ನೋಡಿ. ಅದಕ್ಕೇ ಯಾರಿಗೂ ಇವನು ಹೆಂಗೆ ಮೋಸ ಮಾಡಬೇಕು ಅನ್ನೋದು ಈಗ ಜನರ ಕಡೆ ಅವನು ಚೆನ್ನಾಗಿ ಗೊತ್ತಿದೆ, ನಮ್ಮ ಜನರಿಗೆ ಹೇಗೆ ಮೋಸ ಮಾಡಬೇಕು ಅನ್ನೋದು. ನೀವು ಮಾತ್ರ ಕೆ ವೈ ಸಿ ಮಾಡ್ಕೊಳೋರು ಇದ್ ಇದ್ದರೆ, ಇನ್ನು ಕೆ ವೈ ಸಿ ಮಾಡ್ಕೊಂಡಿಲ್ಲ ಅಂತೇಳಿದರೆ ಮಾಡ್ಕೋಬೇಡಿ. ಇದು ಮಾತ್ರ ಹಣ ಕೊಡೋದಿಲ್ಲ. ಕ್ಯೂ ಎಲ್ ಎಫ್ ಕಂಪ್ನಿಯಿಂದ ನಿಮಗೆ ಹಣ ಬರೋದಿಲ್ಲ. ಕ್ಯೂ ಎಲ್ ಎಫ್ ಕಂಪ್ನಿದವನು ಮುಚ್ಕೊಂಡಿದ್ದಾನೆ. ಕ್ಯೂ ಎಲ್ ಎಫ್ ಕಂಪ್ನಿದವನೇ ಆಗಲೇ ಎತ್ತಾಕೊಂಡು ಹೋಗಿದ್ದಾನೆ. ಇದನ್ನ ನಂಬೇಡಿ. ಈಗ ಸದ್ಯಕ್ಕಂತೂ ಈ ಕಂಪ್ನಿನ ನೀವು ಆಲೋಚನೆ, ಈ ಕಂಪ್ನಿ ಬಗ್ಗೆ ಆಲೋಚನೆ ಮಾಡಬೇಡಿ, ಬಿಟ್ಟು ಹಾಕ್ಬಿಡಿ. ಯಾಕಂತೇಳಿದ್ರೆ ಇದು ಇದರಲ್ಲಿ ಹಣ ಅಂತೂ ಮೋಸ ಮಾಡಿದ ನಮ್ಮ ಜನರಿಗೆ. ಲಾಸ್ಟ್ ಲಾಸ್ಟ್ ಮೂಮೆಂಟ್ನಲ್ಲಿ ಸೇರಿರ್ತಕ್ಕಂಥವ್ರು ಹೋದಂಗೆ, ಲಾಸ್ಟ್ ಲಾಸ್ಟ್ ಏನು ಜಾಯ್ನ್ ಆಗಿರ್ತಾರೆ ಅಂಥವ್ರದ್ದೇ ಹಣ ಲಾಸ್ ಆಗಿದೆ. ಫಸ್ಟು ಪ್ರಾರಂಭದಲ್ಲಿರ್ತಕ್ಕಂಥ ಜನರು ಇದರಲ್ಲಿ ಲಾಭ ಮಾಡ್ಕೊಂಡಿದ್ದಾರೆ, ಪ್ರಾಫಿಟ್ ಮಾಡ್ಕೊಂಡಿದ್ದಾರೆ. ಲಾಸ್ಟ್ ಲಾಸ್ಟ್ ಅಂದರೆ ಒಂದು ಒಂದು ಹದಿನೈದು ದಿನ ಇಪ್ಪತ್ತು ದಿನಲಿದ್ದ ಒಂದು ಇದು ಗೇಮಿಂಗ್ ಆಡಿದಲ್ವ, ಅವಾಗಲಿದ್ದ ಇವನು ಸ್ವಲ್ಪ ನಮ್ಮ ಜನರಿಗೆ ಲಾಸ್ ಆಗಿದೆ ಆವಾಗಿಂದ. ಓಕೆ ಫ್ರೆಂಡ್ಸ್, ನಾನು ಈ ಒಂದು ವಿಡಿಯೋ ಮಾಡಲಿಕ್ಕೆ ನಾನು ಈ ವಿತ್ಡ್ರಾ ಫಂಡ್ ವಿತ್ಡ್ರಾ ಆಪ್ಷನ್ ನಾನು ತೋರಿಸ್ಬೇಕಂತೇಳಿ ಮತ್ತು ನಾನು ರೀಚಾರ್ಜ್ ಸಹಿತ ಮಾಡಿಕೊಂಡೆ ನಮ್ಮ ಇವ್ರಿಗಾಗಿ. ಮತ್ತು ನಾನು ಮಾಡಿಕೊಂಡು ಬೇರೆಯವ್ರನ್ನ ನಿಮ್ಮ ಅಪ್ಲೈನರ್ದು ಅಂತೇಳಿ, ನಮ್ಮ ಅಪ್ಲೈನರ್ ನಮಗೂ ಆಗಿದೆ, ನಮ್ಮ ಕೆಳಗಡೆ ಇರ್ತಕ್ಕಂಥವ್ರಿಗೆ ನಾನು ಮಾಡ್ಕೊಂಡಿದ್ದೀನಿ. ಬಟ್ ಅವ್ರಿಗೆ ಯಾರಿಗೂ ಹಣ ಬಂದಿಲ್ಲ. ಇದು ಆಪ್ಷನನ್ನು ತೋರಿಸ್ತಾ ಇದ್ದಾನೆ. ಸುಮ್ಮನೆ ನಾವು ಎಲ್ಲ ಊರು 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 ಸಾವಿರ ಜನಕ್ಕೆ ಅವನು ಅವನ ಕಂಪ್ನಿದಲ್ಲಿ ಇರ್ತಕ್ಕಂಥ ಎಲ್ಲ ಅಕೌಂಟ್ ಹೋಲ್ಡ್ರಿಗೂ ನಾವೇ ಕೆ ವೈ ಸಿ ಮಾಡ್ಬೇಕನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾನೆ. ಅವನು ಕ್ಯೂ ಎಲ್ ಎಫ್ ಕಂಪ್ನಿ ಸೇರಿರ್ತಾರಲ್ವ, ಅವರೆಲ್ಲರದು ನಾವೇ ಕೆ ವೈ ಸಿ ಮಾಡಿಕೊಡ್ಬೇಕು. ಆ ಥರ ಈ ಕಂಡೀಷನು ಎಲ್ರದ್ದು ಆಗಬೇಕು, ಆದಮೇಲೆ ನಾವು ಹಣ ಕೊಡ್ತೀವಿ ಅಂತ ಹೇಳಿ ಮತ್ತು ಅದನ್ನು ಆದರೆ ಆಗುತ್ತೆ. ಓಕೆ, ಇಲ್ಲಿ ನೋಡಿ ಕೆ ವೈ ಸಿ ಏನಪ್ಪ ನಾವು ಮಾಡ್ಕೊಂಡಿದ್ರೆ ಮುಗೀತು, ಇನ್ನೊಬ್ರದ್ದು ಇನ್ವೈಟರ್ದು ಆಗ್ಬೇಕಂತ ಹೇಳಿದ್ರೆ ಏನಂತಿದೆ ಅರ್ಥ? ಏನು ನಮ್ಮದು ವಿತ್ಡ್ರಾ ಕೊಡಬೇಕಾಯ್ತಪ್ಪ, ನಾವು ಕೆ ವೈ ಸಿ ಮಾಡ್ಕೊ, ಇನ್ನೊಬ್ರು ಮಾಡ್ಕೊಂಡಿಲ್ಲ ಅವ್ರಿಗೆ ಬಿಟ್ಟಾಕಿ, ಹೌದ್ ತಾನೆ? ಅದಕ್ಕೇ ಈ ಥರ ಇವನು ಏನು ಹೇಳೋದು ಈ ಕಂಪ್ನಿದವನಿಗೆ ಅನ್ನೋದು ಗೊತ್ತಾಗ್ತಿಲ್ಲ. ಓಕೆ, ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. Thank you, thank you very much. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ, ಧನ್ಯವಾದಗಳೊಂದಿಗೆ.